ತಾವು ಕೇಂದ್ರ ಸರ್ಕಾರಕ್ಕೆ ಏನು ಸಲಹೆ ಕೊಡ್ತೀರಿ
ನನಗೆ ಸ್ವಲ್ಪ ತೊಂದರೆ ಇದೆ ಹೇಳಿ.
ಸರ್? ಕಾಶ್ಮೀರದ ವಿಚಾರದಲ್ಲಿ ಕೇಂದ್ರ ಸರ್ಕಾರಕ್ಕೆ ತಾವು ಏನು ಸಲಹೆ ಕೊಡ್ತೀರಿ ಸರ್?
ಕಾಶ್ಮೀರದ ವಿಚಾರದಲ್ಲಿ ಪ್ರಧಾನಮಂತ್ರಿಗಳು
ಏಯ್ ಪ್ರವೀಣ, ತಳ್ಳಬೇಡ.
ಏನು
ಸಚಿನ್ ಭಾಯ್, ಆಡಿಯೋ ಚೂರು
ಭಾಳ ಬಿಗಿಯಾದಂಥ
ಆಗಲ್ಲ ಕಣ. ಕಿಶೋರ, ಹಿಂದಕ್ಕೆ ತಗೊಳ ಕ್ಯಾಮ್ರಾ.
ಕ್ರಮವನ್ನು ತೆಗೆದುಕೊಂಡಿದ್ದಾರೆ.
ಓಕೆನಾ?
ಈ ವಿಷಯದಲ್ಲಿ
ಹಾಂ,
ರಾಷ್ಟ್ರದ ಎಲ್ಲ ರಾಜಕೀಯ ಪಕ್ಷಗಳು
ಚೂರು ಹತ್ರ ಕೈ ಕೈ ಕೈ
ಐಕ್ಯತೆಯನ್ನು ತೋರಿಸಿದ್ದಾರೆ.
ಬಾ.
ಈ ದೇಶದ 150 ಕೋಟಿ ಜನ ನಾವೆಲ್ಲ ಒಂದು ಮುಖವಾಗಿ ಪ್ರಧಾನಮಂತ್ರಿಗಳ ತೀರ್ಮಾನಕ್ಕೆ ನಾವು ಬದ್ಧರಾಗಿದ್ದೇವೆ. ಇಂಥ ಒಂದು ದುರ್ಘಟನೆ ಪ್ರವಾಸಿಗರ ಮೇಲೆ
ನಾನು ಮನುಷ್ಯ ಕಣ.
28 ಜನಗಳ ಹತ್ಯೆ ಮಾಡಿದ್ದು, ಇಬ್ಬರು ಫಾರಿನರ್ಸು, ನಮ್ಮ ದೇಶದವರು 26 ಜನ. ನಿಷ್ಕರುಣೆಯಿಂದ ಅವ್ರನ್ನ ಹತ್ಯೆ ಮಾಡಿದಂಥ ಈ ಯಾರು ಎಕ್ಸ್ಟ್ರೀಮಿಸ್ಟ್ ಇದ್ದಾರೋ ಅವ್ರನ್ನ ಸಂಪೂರ್ಣವಾಗಿ ನಾಶ ಮಾಡೋವರೆಗೂ ನಾನು ಬಿಡೋದಿಲ್ಲ ಅಂತೇಳಿ ಪ್ರಧಾನಮಂತ್ರಿಗಳು ಏನೆಲ್ಲ ಕ್ರಮವನ್ನು ತೆಗೆದುಕೊಳ್ಳಬೇಕು ತೆಗೆದುಕೊಂಡಿದ್ದಾರೆ.
ಹೆಂಗೆ ಕ್ರಾಸ್ ಮಾಡಕ್ಕೆ?
ಈ ವಿಷಯದಲ್ಲಿ ನಾನು ನನ್ನ ಅನುಭವದಿಂದ ನನ್ನ ಅಭಿಪ್ರಾಯವನ್ನು ತಿಳಿಸಿದ್ದೇನೆ. ಇದು ಸೂಕ್ಷ್ಮವಾದ ವಿಚಾರ. ಅದರಿಂದ ಈ ವಿಷಯದಲ್ಲಿ ಏನು ಕ್ರಮ ತೆಗೆದುಕೊಳ್ತೀರೋ ಅದಕ್ಕೆ ನಂದು, ನನ್ನ ಪಕ್ಷದ್ದು, ಕುಮಾರಸ್ವಾಮಿ ಮಂತ್ರಿ ಆಗಿದ್ದಾರೆ, ನಮ್ಮದು ಪೂರ್ಣ ಬೆಂಬಲ ಇದೆ ಅಂತೇಳಿ ಈ ವಿಷಯದ ಬಗ್ಗೆ ನಾನೀಗಾಗಲೇ ಹೇಳಿದ್ದೇನೆ. ಮುಂದೆ ಕೂಡ ಏನು ಕ್ರಮ ತೆಗೆದುಕೊಳ್ತಾರೋ ಆ ಎಲ್ಲ ಕ್ರಮಕ್ಕೆ ನಾವು ಅನ್ನೋದಕ್ಕಿಂತ ಬದಲಾಗಿ ಇಡೀ ದೇಶ ಪಕ್ಷ ಭೇದವಿಲ್ಲದೇ ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಮುಂದೆ ಇಂಥ ದುಷ್ಕೃತ್ಯ ನಡೆಯಬಾರದು ಅಂತೇಳಿ ನಾವು ಅವರಿಗೆ ಪಾಠ ಕಲಿಸಲೇಬೇಕು ಅಂತೇಳಿ ಏನು ಪ್ರತಿಜ್ಞೆ ಮಾಡಿದ್ದಾರೆ ಪ್ರಧಾನಮಂತ್ರಿಗಳು, ಅವರ ಹಿಂದೆ ನಿಲ್ತಾರೆ.
ಸರ್, ರಾಜ್ಯ ನಾಯಕರು ಯುದ್ಧ ಬೇಡ ಅಂತ ಹೇಳ್ತಾರೆ ಸರ್. ರಾಜ್ಯದ ನಾಯಕರು, ಕಾಂಗ್ರೆಸ್ ನಾಯಕರು.
ಕಾಂಗ್ರೆಸ್ ನಾಯಕರಲ್ಲೂ ಮೊದಲು ಅವರು ಕೂಡ ತಮ್ಮ ಸಹಮತವನ್ನು ವ್ಯಕ್ತಪಡಿಸಿದ್ದಾರೆ.
ಚಾರ್ಜ್ ಇಲ್ಲ ಕಣೋ, ಇಲ್ಲಿ ಮಿರರ್ ಅಡ್ಡ ಇದೆ. ನನ್ನ ಕೈ ಮಿರರ್ ಒಳಗೆ ಕೇಳ್ಕೊಂಡಿದೆ.
ಮಧ್ಯೆ ಸ್ವಲ್ಪ ಒಡಕು ಶಬ್ದ ಬಂದ ಮೇಲೆ ಮತ್ತೆ ಪುನಃ ಅವರು ಈ ವಿಷಯದಲ್ಲಿ ಐಕ್ಯತೆಯ ಬಗ್ಗೆ ಪುನಃ ಪ್ರತಿಪಾದನೆ ಮಾಡಿದ್ದಾರೆ.